Welcome back to Mangalore Voice Kannada YouTube channel. Guys, ಇಂದು ನಾನು ಒಂದೊಳ್ಳೆಯ ಮುಗುಡು ಗ್ರಿಲ್ ವ್ಲಾಗ್ ಮಾಡುತ್ತಿದ್ದೇನೆ. ಈಗ ಮಳೆಗಾಲ ಆದುದರಿಂದ ನಮ್ಮ ಕಡೆ ಬೇಕಾದಷ್ಟು ಮುಗುಡು ಮೀನುಗಳು ಸಿಗುತ್ತಿದೆ. ಮತ್ತು ಕನ್ನಡದಲ್ಲಿ ಈ ಮೀನನ್ನು ಆನೆ ಮೀನು ಎಂದು ಹೇಳುತ್ತಾರೆ, ಇಂಗ್ಲಿಷ್ ಭಾಷೆಯಲ್ಲಿ ಕ್ಯಾಟ್ ಫಿಶ್ ಎಂದು ಕರೆಯುತ್ತಾರೆ. ಈ ಇಂಗ್ಲಿಷ್ ಭಾಷೆಯಲ್ಲಿ ಹೇಳುವ ಕ್ಯಾಟ್ ಫಿಶ್ ಎಂಬ ಪದವನ್ನು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡುವಾಗ Bekku meen ಎಂದು ಅರ್ಥ ಬರುತ್ತೆ. ಆದರೆ ಕನ್ನಡದಲ್ಲಿ ಆನೆ ಮೀನು ಎಂದು ಏಕೆ ಕರೆಯುತ್ತಾರೆ ಎಂದು ಗೊತ್ತಾಗುತ್ತಿಲ್ಲ. ನಿಮಗೇನಾದರೂ ಉತ್ತರ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮ್ಮ ಮಂಗಳೂರು ಭಾಷೆಯಲ್ಲಿ ಈ ಮೀನನ್ನು Mugudu meenu ಎಂದು ಕರೆಯುತ್ತಾರೆ. ನಾನು ಮಂಗಳೂರಿನವನಾದುದರಿಂದ Mugudu meenu ಎಂದೇ ನಿಮಗೆ ಪರಿಚಯಿಸುತ್ತೇನೆ. ಮತ್ತು ಅದೇ ರೀತಿಯಲ್ಲಿ ನಿಮ್ಮ ಊರು ಯಾವುದು ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಗಾಯ್ಸ್, ನಾವಿಂದು ಈ ಮುಗುಡು ಮೀನಿನ ಗ್ರಿಲ್ ಮಾಡುವ ಮೊದಲು ಹೊಸ ವೀಕ್ಷಕರು ಯಾರಾದರೂ ಇದ್ದರೆ ದಯವಿಟ್ಟು ನಮ್ಮ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಎಂದು ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಇದುವೇ ಆಗಿದೆ Mugudu meenu. ನೋಡಿ, ಈಗ ಅದನ್ನು ನಾವು ಗ್ರಿಲ್ ಮಾಡ್ತೇವೆ. ಭಾರಿ ದೊಡ್ಡದಿದೆ ಮೀನು ಮತ್ತು ಇದರ ಮಾಂಸ ತುಂಬ ಅಂದರೆ ತುಂಬ ಟೇಸ್ಟ್. ತಿನ್ನದವರು ಯಾರು ಕೂಡ ಇರಲಿಕ್ಕಿಲ್ಲ ಅಂತ ನಾನು ಭಾವಿಸ್ತೇನೆ. ತಿನ್ನದವರು ಇದ್ದರೆ ಒಂದು ಬಾರಿ ನೀವು ಟ್ರೈ ಮಾಡಿ ನೋಡಿ. ಇದು ತುಂಬ ಅಂದರೆ ತುಂಬ ಟೇಸ್ಟ್ ಆಗಿರುತ್ತೆ. ಇದರ ತಲೆಯೆಲ್ಲ ನೋಡಿ ಎಷ್ಟೊಂದು ದೊಡ್ಡದಾಗಿದೆ ಎಂದು. ನಮಗೆ ಸಿಕ್ಕಿದ್ದು ಭಾರಿ ದೊಡ್ಡ ಮೀನು ಇದು. ಈ ಮೀನು ಇದಕ್ಕಿಂತಲೂ ತುಂಬ ದೊಡ್ಡದಾಗಿ ಬೆಳೆಯುತ್ತೆ. ಅಂದರೆ ಒಂದು ಇಪ್ಪತ್ತೈದು ಕೆ ಜಿ ಅಷ್ಟು ದೊಡ್ಡದು ಕೂಡ ಆಗುತ್ತೆ. ಇದರ ತಲೆ ಭಾರಿ ಗಟ್ಟಿ, ಆದ್ದರಿಂದ ನಮ್ಮ ಕತ್ತಿ ಇದಕ್ಕೆ ಹಿಡಿಯುವುದಿಲ್ಲ. ಅದಕ್ಕಾಗಿ ನಾವು ಚಾಕುವಿನಲ್ಲಿ ಇದರ ತಲೆಯನ್ನು ಕುಯ್ತಾ ಇದ್ದೇವೆ. ಭಾರಿ ಸ್ಟ್ರಾಂಗ್ ಈ ಮೀನು. ಅಷ್ಟು ಸುಲಭದಲ್ಲಿ ನಿಮಗೆ ಇದನ್ನು ಕುಯ್ಲಿಕ್ಕೆ ಆಗುವುದಿಲ್ಲ. ಈಗ ಇದರ ತಲೆಯನ್ನು ನಾವು ಎರಡು ಕಟ್ ಮಾಡಿದ್ದೇವೆ. ನೋಡಿ ಗಾಯ್ಸ್, ಇದರ ತಲೆಯನ್ನು ನಾವು ಕಟ್ ಮಾಡಿದ ನಂತರವೂ ಇದರ ತಲೆ ಅಲುಗಾಡ್ತಾ ಇದೆ. ಅಂದರೆ ಇದಕ್ಕೆ ಜೀವ ಅಷ್ಟು ಬೇಗ ಇದರ ಜೀವ ಹೋಗುವುದಿಲ್ಲ. ಮತ್ತು ಇದರ ಚರ್ಮವನ್ನು ನೀವು ಸುಲಿಯಬೇಕಾದರೆ ನೀವು ಬೂದಿಯನ್ನು ಹಾಕಬೇಕಾಗುತ್ತೆ. ಇಲ್ಲಾಂದರೆ ಇದರ ಚರ್ಮ ಬರುವುದಿಲ್ಲ, ಜಾರುತ್ತೆ. ಹಾಗಾಗಿ ನಾವು ಇದಕ್ಕೆ ಬೂದಿಯನ್ನು ಮಿಕ್ಸ್ ಮಾಡ್ತಿದ್ದೇವೆ. ದೊಡ್ಡದಾದ ಮಂಡೆ ನೋಡಿ. ನೀವು ಕೂಡ ನಿಮ್ಮ ಲೈಫ್ನಲ್ಲಿ ಎಂದಾದರೂ ಮುಗುಡು ಮೀನನ್ನು ತಿಂದಿದ್ದೀರಾ? ಇದರ ಸಾರು ಮಾಡೋದಕ್ಕಿಂತಲೂ ಫ್ರೈ ಮಾಡಿದರೆ ತುಂಬ ತುಂಬ ಟೇಸ್ಟ್ ಆಗುತ್ತೆ. ನಾವು ಮಾತ್ರ ಇಂದು ಫ್ರೈ ಮಾಡೋದಿಲ್ಲ, ನಾವು ಟಿಕ್ಕ ಮಾಡೋದು. ನೋಡಿ ಗಾಯ್ಸ್, ಅದರ ತಲೆಯನ್ನು ಕಟ್ಟು ಮಾಡಿ ತೆಗೆದರೂ ಕೂಡ ಅದರ ದೇಹದಲ್ಲಿ ಇನ್ನೂ ಕೂಡ ಜೀವ ಇದೆ. ಇದೊಂದು ಭಯಂಕರ ಮೀನು, ಇದರ ಜೀವ ಅಷ್ಟು ಬೇಗ ಹೋಗಲ್ಲ. ಈಗ ನಾವು ಇದರ ಚರ್ಮವನ್ನು ಸುಲಿಯಲು ಬೇಕಾಗಿ ತುಂಬ ಕಷ್ಟಪಡ್ತಾ ಇದ್ದೇವೆ. ಇದರ ಚರ್ಮ ಅಷ್ಟು ಬೇಗ ಬರಲ್ಲ, ತುಂಬ ಗಟ್ಟಿ ಇದರ ಚರ್ಮ. ಅದಕ್ಕಾಗಿ ನಾವು ಕಟಿಂಗ್ ಬ್ಲೇರನ್ನೆಲ್ಲ ಹಿಡಿದಿದ್ದೇವೆ. ಮತ್ತು ಇದು ತುಂಬ ಜಾರ್ತದಲ್ಲ ಮೀನು, ಅದಕ್ಕಾಗಿ ಬೂದಿಯನ್ನು ಕೂಡ ಮಿಕ್ಸ್ ಮಾಡಿದ್ದೇವೆ. ಅದು ಹಾಗಾಗಿ ನಿಮಗೆ ಅಲ್ಲೆಲ್ಲ ಗಲೀಜು ಕಾಣೋದು, ಗಲೀಜೆಲ್ಲ ಅದು ಬೂದಿ, ಅದನ್ನು ತೊಳೆದರೆ ಅದೆಲ್ಲ ಹೋಗ್ತದೆ. ಬೂದಿ ಹಾಕಲಿಲ್ಲ ಅಂತ ಹೇಳಿದರೆ ನಿಮಗೆ ಚರ್ಮ ತೆಗಿಲಿಕ್ಕೆ ಆಗಲ್ಲ, ಅದು ತುಂಬ ಜಾರುವುದರಿಂದ.
ಹೇಗೋ ಅರ್ಧ ಚರ್ಮ ಬಂತು, ಇನ್ನೂ ಕೂಡ ಅರ್ಧ ಚರ್ಮ ಬಾಕಿ ಇದೆ.
ಅರ್ಧ ಚರ್ಮ ಬಂತು, ಇನ್ನೂ ಕೂಡ ಅರ್ಧ ಚರ್ಮ ಬಾಕಿ ಇದೆ.
ನಾನು ಚರ್ಮವನ್ನು ಫುಲ್ಲು ತೆಗೆದು ನಂತರ ನಿಮಗೆ ವಿಡಿಯೋ ತೋರಿಸ್ತೇನೆ.
ನಾನು ಚರ್ಮವನ್ನು ಫುಲ್ಲು ತೆಗೆದು ನಂತರ ನಿಮಗೆ ವಿಡಿಯೋ ತೋರಿಸ್ತೇನೆ.
ಇದು ನಮ್ಮ ಊರಿನ ಒಂದು ಸಣ್ಣ ವೈಬ್.
ಇದು ನಮ್ಮ ಊರಿನ ಒಂದು ಸಣ್ಣ ವೈಬ್ ಹೇಗಿದೆ ನೋಡಿ, ಕತ್ತಲೆ ಆಗ್ತಾ ಬಂತು.
ಹೇಗಿದೆ ನೋಡಿ, ಕತ್ತಲೆ ಆಗ್ತಾ ಬಂತು. ಈಗಾಗಲೇ ರಾತ್ರಿಯಾಗಲು ಇನ್ನು ಸ್ವಲ್ಪ ಸಮಯ ಬಾಕಿ.
ಈಗಾಗಲೇ ರಾತ್ರಿಯಾಗಲು ಇನ್ನು ಸ್ವಲ್ಪ ಸಮಯ ಬಾಕಿ.
ಗಾಯ್ಸ್ ನೋಡಿ, ಇದರ ಚರ್ಮವನ್ನೆಲ್ಲ ಸುಲಿದಾಯಿತು.
ಗಾಯ್ಸ್ ನೋಡಿ, ಇದರ ಚರ್ಮವನ್ನೆಲ್ಲ ಸುಲಿದಾಯಿತು.
ಈಗ ನಾವು ಇದನ್ನು ತೊಳೆದು ಚೆನ್ನಾಗಿ ತೊಳೆದು ಕಟ್ ಮಾಡ್ತಾ ಇದ್ದೇವೆ.
ಈಗ ನಾವು ಇದನ್ನು ತೊಳೆದು ಚೆನ್ನಾಗಿ ತೊಳೆದು ಕಟ್ ಮಾಡ್ತಾ ಇದ್ದೇವೆ.
ನೀವು ಚೆನ್ನಾಗಿ ಇದನ್ನು ತೊಳಿಬೇಕು, ಯಾಕೆಂತ ಹೇಳಿದರೆ ಬೂದಿಯೆಲ್ಲ ಮಿಕ್ಸ್ ಆಗಿರ್ತದಲ್ವ, ಆದ್ದರಿಂದ ಅದರ ಮಸಿಯೆಲ್ಲ ಇರ್ತದೆ.
ಚೆನ್ನಾಗಿ ಇದನ್ನು ತೊಳಿಬೇಕು, ಯಾಕೆಂತ ಹೇಳಿದ್ರೆ ಬೂದಿಯೆಲ್ಲ ಮಿಕ್ಸ್ ಆಗಿರ್ತದಲ್ವ, ಆದ್ದರಿಂದ ಅದರ ಮಸಿಯೆಲ್ಲ ಇರ್ತದೆ.
ಹಾಗಾಗಿ ನೀವು ಚೆನ್ನಾಗಿ ಇದನ್ನು ತೊಳಿಬೇಕು.
ಹಾಗಾಗಿ ನೀವು ಚೆನ್ನಾಗಿ ಇದನ್ನು ತೊಳಿಬೇಕು.
ನೀವು ತೊಳೆಯುವಾಗ ನೀವು ಬಟ್ಟೆ ಒಗೆಯುವ ಕಲ್ಲಿನಲ್ಲಿ ಹಾಕಿ ಉಜ್ಜಿದ್ರೆ ತುಂಬ ಒಳ್ಳೆಯದು.
ನೀವು ತೊಳೆಯುವಾಗ ನೀವು ಬಟ್ಟೆ ಒಗೆಯುವ ಕಲ್ಲಿನಲ್ಲಿ ಹಾಕಿ ಉಜ್ಜಿದ್ರೆ ತುಂಬ ಒಳ್ಳೆಯದು.
ಯಾಕಂತ ಹೇಳಿದರೆ ಆಗ ಮಾತ್ರ ಇದರ ಮೇಲೆ ಅಂಟಿದ ಎಲ್ಲ ವಸ್ತು ಕೂಡ ಹೋಗ್ತದೆ, ಇಲ್ಲ ಅಂತ ಹೇಳಿದರೆ ಹೋಗಲ್ಲ.
ಯಾಕಂತ ಹೇಳಿದ್ರೆ ಆಗ ಮಾತ್ರ ಇದರ ಮೇಲೆ ಅಂಟಿದ ಎಲ್ಲ ವಸ್ತು ಕೂಡ ಹೋಗ್ತದೆ, ಇಲ್ಲ ಅಂತ ಹೇಳಿದ್ರೆ ಹೋಗಲ್ಲ.
ಆದ್ದರಿಂದ ನೀವು ಬಟ್ಟೆ ಒಗೆಯುವ ಕಲ್ಲಿನಲ್ಲಿ ಹಾಕಿ ಚೆನ್ನಾಗಿ ಇದನ್ನು ಉಜ್ಜಬೇಕು.
ಆದ್ದರಿಂದ ನೀವು ಬಟ್ಟೆ ಒಗೆಯುವ ಕಲ್ಲಿನಲ್ಲಿ ಹಾಕಿ ಚೆನ್ನಾಗಿ ಇದನ್ನು ಉಜ್ಜಬೇಕು.
ಇದರ ಮಾಂಸ ತುಂಬ ಗಟ್ಟಿ ಮತ್ತು ತಿನ್ನಲಿಕ್ಕೆ ತುಂಬ ರುಚಿ.
ಇದರ ಮಾಂಸ ತುಂಬ ಗಟ್ಟಿ ಮತ್ತು ತಿನ್ನಲಿಕ್ಕೆ ತುಂಬ ರುಚಿ.
ನಾವು ಕಟ್ ಮಾಡ್ತಾ ಇದ್ದೇವೆ.
ನಾವು ಕಟ್ ಮಾಡ್ತಾ ಇದ್ದೇವೆ.
ಈಗ ಇಷ್ಟೊಂದು ಪೀಸ್ ಮಾಡಿ ಆಯಿತು, ಇನ್ನು ಕೂಡ ನಾವು ಪೀಸ್ ಮಾಡ್ತಾ ಇದ್ದೇವೆ.
ಈಗ ಇಷ್ಟೊಂದು ಪೀಸ್ ಮಾಡಿ ಆಯಿತು, ಇನ್ನು ಕೂಡ ನಾವು ಪೀಸ್ ಮಾಡ್ತಾ ಇದ್ದೇವೆ.
ನಾವು ಎಲ್ಲ ಮಾಂಸವನ್ನು ಇವತ್ತೇ ಗ್ರಿಲ್ ಮಾಡಲ್ಲ, ನಾವು ಸ್ವಲ್ಪ ಮಾಂಸ ಮಾತ್ರ ಇವತ್ತು ಗ್ರಿಲ್ ಮಾಡ್ತೇವೆ.
ನಾವು ಎಲ್ಲ ಮಾಂಸವನ್ನು ಇವತ್ತೇ ಗ್ರಿಲ್ ಮಾಡಲ್ಲ, ನಾವು ಸ್ವಲ್ಪ ಮಾಂಸ ಮಾತ್ರ ಇವತ್ತು ಗ್ರಿಲ್ ಮಾಡ್ತೇವೆ.
ಯಾಕೆಂತ ಹೇಳಿದರೆ ನಿಮಗೆ ತೋರಿಸಲಿಕ್ಕೆ ಮಾತ್ರ.
ಯಾಕಂತ ಹೇಳಿದ್ರೆ ನಿಮಗೆ ತೋರಿಸಲಿಕ್ಕೆ ಮಾತ್ರ.
ಹಾಗೆ ಕತ್ತಲೆ ಆಗ್ತಾ ಬಂತು
ಹಾಗೆ ಕತ್ತಲೆ ಆಗ್ತಾ ಬಂತು
ಗಾಯ್ಸ್. ಈಗ ಕತ್ತಲೆಯಾಗಿದೆ.
ಗಾಯ್ಸ್. ಈಗ ಕತ್ತಲೆಯಾಗಿದೆ.
ಆದ್ದರಿಂದ ನಾವು ಮೊಬೈಲ್ ಟಾರ್ಚಿನ ಸಹಾಯದಿಂದ ಇಲ್ಲಿ ಮೀನನ್ನು ತುಂಡು ಮಾಡ್ತಾ ಇದ್ದೇವೆ.
ಆದ್ದರಿಂದ ನಾವು ಮೊಬೈಲ್ ಟಾರ್ಚಿನ ಸಹಾಯದಿಂದ ಇಲ್ಲಿ ಮೀನನ್ನು ತುಂಡು ಮಾಡ್ತಾ ಇದ್ದೇವೆ.
ನಾವು ಗ್ರಿಲ್ ಮಾಡುವುದಲ್ವಾ, ಹಾಗಾಗಿ ಸ್ವಲ್ಪ ಕೆಂಡವನ್ನು ಕೂಡ ನಾವು ತಯಾರಿಸ್ತಾ ಇದ್ದೇವೆ.
ನಾವು ಗ್ರಿಲ್ ಮಾಡುವುದಲ್ವಾ, ಹಾಗಾಗಿ ಸ್ವಲ್ಪ ಕೆಂಡವನ್ನು ಕೂಡ ನಾವು ತಯಾರಿಸ್ತಾ ಇದ್ದೇವೆ.
ಈಗ ನಾವು ಸ್ವಲ್ಪ ಕೆಂಡವನ್ನು ತಯಾರಿಸ್ತೇವೆ.
ಈಗ ನಾವು ಕೆಂಡವನ್ನು ತಯಾರಿಸ್ತೇವೆ.
ಯಾಕೆಂತ ಹೇಳಿದರೆ ಕೆಂಡ ಬೇಕು ಗ್ರಿಲ್ ಮಾಡುವಾಗ.
ಯಾಕಂತ ಹೇಳಿದ್ರೆ ಕೆಂಡ ಬೇಕು ಗ್ರಿಲ್ ಮಾಡುವಾಗ.
ಈ ಮೀನಿನ ಮಾಂಸವನ್ನು ಗ್ರಿಲ್ ಮಾಡಿದರೆ ಅದು ತಿನ್ನಲು ತುಂಬ ಟೇಸ್ಟ್ ಆಗಿರುತ್ತೆ.
ಈ ಮೀನಿನ ಮಾಂಸವನ್ನು ಗ್ರಿಲ್ ಮಾಡಿದರೆ ಅದು ತಿನ್ನಲು ತುಂಬ ಟೇಸ್ಟ್ ಆಗಿರುತ್ತೆ.
ಹಾಗಾಗಿ ನಾವಿದನ್ನು ಗ್ರಿಲ್ ಮಾಡ್ತಿದ್ದೇವೆ.
ಹಾಗಾಗಿ ನಾವು ಇದನ್ನು ಗ್ರಿಲ್ ಮಾಡ್ತಿದ್ದೇವೆ.
ನಮ್ಮ ಮಸಾಲೆ ಕೂಡ ರೆಡಿ ಆಯಿತು.
ನಮ್ಮ ಮಸಾಲೆ ಕೂಡ ರೆಡಿ ಆಯಿತು.
ಕೇವಲ ಮಾಂಸದ ಎರಡು ತುಂಡನ್ನು ಮಾತ್ರ ನಾವು ತೆಗೆದಿದ್ದೇವೆ.
ಕೇವಲ ಮಾಂಸದ ಎರಡು ತುಂಡನ್ನು ಮಾತ್ರ ನಾವು ತೆಗೆದಿದ್ದೇವೆ.
ಯಾಕೆ ಅಂತ ಹೇಳಿದರೆ ತುಂಬ ಬೇಡ, ರಾತ್ರಿ ಅಲ್ವಾ, ಹಾಗಾಗಿ ನಾವು ಸ್ವಲ್ಪ ಮಾತ್ರ ಗ್ರಿಲ್ ಮಾಡ್ತೇವೆ.
ಯಾಕೆ ಅಂತ ಹೇಳಿದರೆ ತುಂಬ ಬೇಡ, ರಾತ್ರಿ ಅಲ್ವಾ, ಹಾಗಾಗಿ ನಾವು ಸ್ವಲ್ಪ ಮಾತ್ರ ಗ್ರಿಲ್ ಮಾಡ್ತೇವೆ.
ಗ್ರಿಲ್ ಮಾಡಲು ಬೇಕಾಗಿ ನಾವು ಅದಕ್ಕೆ ಕಬ್ಬಿಣದ ಸರಿಗೆಯನ್ನು ಕೂಡ ನಾವೀಗ ತೆಗೆದಿದ್ದೇವೆ.
ಗ್ರಿಲ್ ಮಾಡಲು ಬೇಕಾಗಿ ನಾವು ಅದಕ್ಕೆ ಕಬ್ಬಿಣದ ಸರಿಗೆಯನ್ನು ಕೂಡ ನಾವೀಗ ತೆಗೆದಿದ್ದೇವೆ.
ಒಂದು ಸಣ್ಣದಾದ ಸರಿಗೆ, ಕಬ್ಬಿಣದ ಸರಿಗೆ ಇದು.
ಸಣ್ಣದಾದ ಸರಿಗೆ, ಕಬ್ಬಿಣದ ಸರಿಗೆ ಇದು.
ನೀವು ಕೂಡ ಮನೆಯಲ್ಲಿ ಒಂದು ಬಾರಿ ಟ್ರೈ ಮಾಡಿ ನೋಡಿ.
ನೀವು ಕೂಡ ಮನೆಯಲ್ಲಿ ಒಂದು ಬಾರಿ ಟ್ರೈ ಮಾಡಿ ನೋಡಿ.
ಮತ್ತು ಮುಗುಡು ಈಗ ಮಳೆಗಾಲ ಬೇಕಾದಷ್ಟು ತೋಡಿನಲ್ಲಿ ಸಿಗುತ್ತೆ, ತೋಡಿನಲ್ಲೂ ಸಿಗುತ್ತೆ, ಕೆಲವೊಮ್ಮೆ ನದಿಯ ದಡದಲ್ಲೂ ಸಿಗುತ್ತೆ.
ಮುಗುಡು ಈಗ ಮಳೆಗಾಲ ಬೇಕಾದಷ್ಟು ತೋಡಿನಲ್ಲಿ ಸಿಗುತ್ತೆ, ತೋಡಿನಲ್ಲೂ ಸಿಗುತ್ತೆ, ಕೆಲವೊಮ್ಮೆ ನದಿಯ ದಡದಲ್ಲೂ ಸಿಗುತ್ತೆ.
ನಮಗಂತೂ ಇಲ್ಲಿ ಮಂಗಳೂರಿನಲ್ಲಿ ಬೇಕಾದಷ್ಟು ಬೇಕಾದಷ್ಟು ಅಂದರೆ ಬೇಕಾದಷ್ಟು ಸಿಗುತ್ತೆ.
ನಮಗಂತೂ ಇಲ್ಲಿ ಮಂಗಳೂರಿನಲ್ಲಿ ಬೇಕಾದಷ್ಟು ಬೇಕಾದಷ್ಟು ಅಂದರೆ ಬೇಕಾದಷ್ಟು ಸಿಗುತ್ತೆ.
ಈಗ ನಾವು ಎಲ್ಲವನ್ನು ಕೂಡ ಇದಕ್ಕೆ ಜಾಯಿಂಟ್ ಮಾಡ್ತಾ ಇದ್ದೇವೆ.
ಈಗ ನಾವು ಎಲ್ಲವನ್ನು ಕೂಡ ಇದಕ್ಕೆ ಜಾಯಿಂಟ್ ಮಾಡ್ತಾ ಇದ್ದೇವೆ.
ಈಗ ನಮಗೆ ಇದನ್ನು ಈ ಮಾಂಸವನ್ನು ಜೋಡಿಸಿ ಆಯಿತು.
ಈಗ ನಮಗೆ ಇದನ್ನು ಈ ಮಾಂಸವನ್ನು ಜೋಡಿಸಿ ಆಯಿತು.
ಇನ್ನು ನಾವು ಇದನ್ನು ನೇರವಾಗಿ ಬೆಂಕಿಯ ಮೇಲೆ ಇಡಲಿಕ್ಕೆ ಹೋಗ್ತಾ ಇದ್ದೇವೆ.
ಇದನ್ನು ನೇರವಾಗಿ ಬೆಂಕಿಯ ಮೇಲೆ ಇಡಲಿಕ್ಕೆ ಹೋಗ್ತಾ ಇದ್ದೇವೆ.
ಬೆಂಕಿಯು ಕೂಡ ರೆಡಿ ಆಯಿತು.
ಬೆಂಕಿಯು ಕೂಡ ರೆಡಿ ಆಯಿತು.
ಹೀಗಾಗಿ ನಾವು ಇದನ್ನು ಇದರ ಮೇಲೆ ಇಡಲಿಕ್ಕೆ ಹೋಗ್ತಾ ಇದ್ದೇವೆ.
ಹೀಗಾಗಿ ನಾವು ಇದನ್ನು ಇದರ ಮೇಲೆ ಇಡಲಿಕ್ಕೆ ಹೋಗ್ತಾ ಇದ್ದೇವೆ.
ಒಂದು ಅರ್ಧ ಗಂಟೆ ಬೇಡ, ಒಂದು ಇಪ್ಪತ್ತು ನಿಮಿಷದಲ್ಲಿ ಇದು ಮಾಂಸ ಬೇಯುತ್ತೆ.
ಒಂದು ಅರ್ಧ ಗಂಟೆ ಬೇಡ, ಒಂದು ಇಪ್ಪತ್ತು ನಿಮಿಷದಲ್ಲಿ ಇದು ಮಾಂಸ ಬೇಯುತ್ತೆ.
ಮತ್ತು ಅದೇ ರೀತಿ ನೀವು ಕೂಡ ಎಂದಾದರೂ ಈ ರೀತಿ ಮಾಡಿದರೆ ಅಥವಾ ನಿಮ್ಮ ಲೈಫಲ್ಲಿ ಕೂಡ ಇದೇ ರೀತಿ ನೀವು ಮೀನನ್ನು ಹಿಡಿದು ರಾತ್ರಿಯಲ್ಲಿ ಹೀಗೆ ಟಿಕ್ಕ ಅಥವಾ ಗ್ರಿಲ್ ಮಾಡಿದರೆ ನೀವು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
ಮತ್ತು ಅದೇ ರೀತಿ ನೀವು ಕೂಡ ಎಂದಾದರೂ ಈ ರೀತಿ ಮಾಡಿದರೆ ಅಥವಾ ನಿಮ್ಮ ಲೈಫಲ್ಲಿ ಕೂಡ ಇದೇ ರೀತಿ ನೀವು ಮೀನನ್ನು ಹಿಡಿದು ರಾತ್ರಿಯಲ್ಲಿ ಟಿಕ್ಕ ಗ್ರಿಲ್ ಮಾಡಿದರೆ ನೀವು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
ಕೆಂಡ ಇನ್ನೂ ಕೂಡ ಜಾಸ್ತಿ ಮಾಡಲು ಬೇಕಾಗಿ ನಾವು ಕಟ್ಟಿಗೆಯನ್ನು ಕೂಡ ಈಗ ಕಟ್ ಮಾಡ್ತಾ ಇದ್ದೇವೆ.
ಕೆಂಡ ಇನ್ನೂ ಕೂಡ ಜಾಸ್ತಿ ಮಾಡಲು ಬೇಕಾಗಿ ನಾವು ಕಟ್ಟಿಗೆಯನ್ನು ಕೂಡ ಈಗ ಕಟ್ ಮಾಡ್ತಾ ಇದ್ದೇವೆ.
ನೋಡಿ ಗೈಸ್, ನಮ್ಮ ಈ ಮುಗುಡು ಮಾಂಸ ಬೇಯ್ತಾ ಬಂತು.
ನೋಡಿ ಗೈಸ್, ನಮ್ಮ ಈ ಮುಗುಡು ಮಾಂಸ ಬೇಯ್ತಾ ಬಂತು.
ಇನ್ನೊಂದು ಹತ್ತು ನಿಮಿಷದಲ್ಲಿ ಎಲ್ಲವೂ ಕರೆಕ್ಟ್ ಆಗುತ್ತೆ.
ಒಂದು ಹತ್ತು ನಿಮಿಷದಲ್ಲಿ ಎಲ್ಲವೂ ಕರೆಕ್ಟ್ ಆಗುತ್ತೆ, ಅದರ ರುಚಿ ಎಲ್ಲವೂ ಈಗ ಸರಿಯಾಗಿ ಬರುತ್ತೆ.
ಅದರ ರುಚಿ ಎಲ್ಲವೂ ಈಗ ಸರಿಯಾಗಿ ಬರುತ್ತೆ.
ಈಗ ನಾವು ಅದಕ್ಕೆ ನಿಂಬೆ ರಸವನ್ನು ಸೇರಿಸ್ತಿದ್ದೇವೆ. ನಿಂಬೆ ರಸವನ್ನು ಸೇರಿಸುವುದರಿಂದ ಒಂದು ಟೇಸ್ಟ್ ಇನ್ನೂ ಕೂಡ ಜಾಸ್ತಿ ಆಗುತ್ತೆ. ಅದಕ್ಕಾಗಿ ನಾವು ನಿಂಬೆ ರಸವನ್ನು ಇದಕ್ಕೆ ಸೇರಿಸ್ತಾ ಇದ್ದೇವೆ. ಈಗ ನಮ್ಮ ಮುಗುಡು ಗ್ರಿಲ್ ರೆಡಿಯಾಗಿದೆ. ನೋಡಿ ಎಷ್ಟೊಂದು ಚಂದವಾಗಿದೆ ನೋಡಲು. ಅದು ಚಂದ ಮಾತ್ರ ಅಲ್ಲ, ತಿನ್ನಲು ಕೂಡ ಅಷ್ಟೊಂದು ಟೇಸ್ಟ್ ಆಗಿದೆ. ಈಗ ನಾವು ಇದನ್ನು ಒಂದು ಸಣ್ಣ ಪ್ಲೇಟಿಗೆ ಹಾಕಿ ನಿಮಗೆ ತೋರಿಸ್ತೇವೆ ನೋಡಿ. ಕೋಳಿ ಗ್ರಿಲ್ ಮಾಡೋದಕ್ಕಿಂತಲೂ ಈ ಮುಗುಡು ಮೀನಿನ ಗ್ರಿಲ್ ಉಂಟಲ್ಲ, ಅದು ತುಂಬ ಟೇಸ್ಟ್ ಆಗಿರುತ್ತೆ. ಕೋಳಿ ಗ್ರಿಲ್ದು ಅಷ್ಟೊಂದು ಒಳ್ಳೆ ಆಗಲ್ಲ ನನಗೆ. ನಮಗೆ ಈ ಮುಗುಡು ಮೀನಿದು ತುಂಬ ಅಂದರೆ ತುಂಬ ಇಷ್ಟ. ನೋಡಿ ಗಾಯ್ಸ್, ನಮ್ಮ ಮುಗುಡು ಮೀನಿನ ಗ್ರಿಲ್ ರೆಡಿಯಾಗಿದೆ. ಮುಗುಡು ಗ್ರಿಲ್ ಇದು. ಇದರ ಮೇಲೆ ನಾವು ಸ್ವಲ್ಪ ಮತ್ತೆ ನಿಂಬೆ ರಸವನ್ನು ಕೂಡ ಸೇರಿಸ್ತಾ ಇದ್ದೇವೆ. ನೋಡಿ, ಕರೆಕ್ಟಾಗಿ ನೋಡಿ ಎಷ್ಟು ಚಂದವಾಗಿ ಕಾಣುತ್ತೆ ಇದು. ಎಷ್ಟು ಚಂದ ಮಾತ್ರ ಅಲ್ಲ, ಇದು ತಿನ್ನಲು ಕೂಡ ಇದಕ್ಕಿಂತಲೂ ತುಂಬ ಟೇಸ್ಟ್ ಆಗಿರುತ್ತೆ. ಮತ್ತು ಅದೇ ರೀತಿ ಗಾಯ್ಸ್, ನಿಮಗೆ ನನ್ನ ಈ ವಿಡಿಯೋ, ಇವತ್ತಿನ ಈ ಮುಗುಡು ವ್ಲಾಗ್ ವಿಡಿಯೋ, ಮುಗುಡು ಗ್ರಿಲ್ ಮಾಡುವ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಅದೇ ರೀತಿ ನೀವು ಒಂದು ಲೈಕನ್ನು ಕೂಡ ವಿಡಿಯೋಗೆ ಕೊಡಬೇಕು. ಅದೇ ರೀತಿ ನಿಮ್ಮ ಸ್ನೇಹಿತರಿಗೂ ಕೂಡ ನೀವು ಇದನ್ನು ಕಳುಹಿಸಿಕೊಡಬೇಕು. ನಾವು ಎಲ್ಲ ಮಾಂಸವನ್ನು ಮಾಡದೆ ಕೇವಲ ಈ ಮುಗುಡು ಮೀನಿನ ಎರಡು ಮಾಂಸವನ್ನು ಮಾತ್ರ ಗ್ರಿಲ್ ಮಾಡಿದ್ದು, ಯಾಕೆಂತ ಹೇಳಿದರೆ ನಿಮಗೆ ತೋರಿಸಲಿಕ್ಕೆ ಮಾತ್ರ. ಮತ್ತು ನಾವು ಉಳಿದ ಮಾಂಸವನ್ನು ನಾವು ನಾಳೆ ಮಾಡ್ತೇವೆ. ನೋಡಿ, ಇದುವೇ ಆಗಿದೆ ಇವತ್ತಿನ ಮುಗುಡು ಗ್ರಿಲ್ ವಿಡಿಯೋ. ಇದು ನೋಡಲು ಎಷ್ಟು ಸುಂದರವಾಗಿದೆಯೋ ತಿನ್ನಲು ಕೂಡ ಅಷ್ಟೇ ರುಚಿಕರವಾಗಿದೆ.